ಗಂಡನೇ ಇಲ್ಲ ಅಂದ್ಮೇಲೆ ನಾನ್ ಯಾಕೆ ಸರ್ ಅವ್ನ ಮನೇಲಿರ್ಬೇಕು? ಇದನ್ನೇ ಸಾಕ್ಷಿ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕಾಗಲ್ವಾ ಸರ್?
ನೀವು ಈ ಯಾವುದೇ ರೀಸನ್ ಕೊಟ್ಟರು ಕೋರ್ಟ್ ಕೇಳೋದಿಲ್ಲ. ಕೋರ್ಟಿಗೆ ಬೇಕಾಗಿರೋದು ಸಾಕ್ಷಿ ಆಧಾರ ಮಾತ್ರ.
ಹೀಗ್ ಹೇಳಿದ್ರೆ ಹೇಗೆ ಸರ್? ಅವನೀಗ ಬದುಕೇ ಇಲ್ವಲ್ಲ ಸರ್? ಅವ್ನ್ ನನ್ ಕಣ್ ಮುಂದೆನೆ ನೀರಿಗ್ ಬಿದ್ದು ಹಾರಿ ಸತ್ತು ಹೋಗಿದಾನೆ. ಅದು ನ್ಯೂಸಲ್ಲಿ ಕೂಡ ಟೆಲಿಕಾಸ್ಟ್ ಆಗಿದೆ. ಇದನ್ನೇ ಸಾಕ್ಷಿ ಅಂತ ಕನ್ಸಿಡರ್ ಮಾಡೋದಕ್ಕಾಗಲ್ವಾ ಸರ್?
ನ್ಯೂಸ್ನಲ್ಲಿ ಬರೋದ್ನೆಲ್ಲ ಸಾಕ್ಷಿ ಅಂತ ತಗೊಂಡ್ರೆ ಕಾನೂನ್ಗೆ ಏನ್ ಅರ್ಥ ಇರುತ್ತೆ ಹೇಳಿ? ನೋಡಿ, ಇಂದ್ರಜಿದ್ದು ಸೂಸೈಡ್ ಆಗಿದ್ರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿರ್ಬೇಕು. ಹಾಗಾಗಿದ್ದಾಗ ಅದ್ರದ್ದು ಎಫ್ ಐ ಆರ್ ಕಾಪಿ ಬೇಕು. ಇಷ್ಟೇ ಅಲ್ಲ, ಅವ್ನ ಬಾಡಿ ಸಿಕ್ಕಿರ್ಬೇಕು, ಬಾಡಿ ಐಡೆಂಟಿಫೈ ಆಗಿರ್ಬೇಕು, ಜೊತೆಗೆ ಪೋಸ್ಟ್ ಮಾರ್ಟಮ್ ಕೂಡ ಆಗಿರ್ಬೇಕು.